Service and production ಹೌಸಿಂದ firefly ಅಂತ ಬರ್ತಿರೋ ಈ ಫಿಲಮ್ಮು ನಮಗೆ ಭಾಳ ಸ್ಪೆಷಲ್ ಫಿಲಮ್, because ನಮ್ಮ ನಿವೇದಿತಾ ಅವರು ಪ್ರೊಡ್ಯೂಸ್ ಮಾಡಿ ತುಂಬ ಇಂಟ್ರೆಸ್ಟ್ ತೊಗೊಂಡು ಬಹಳ ಕಾಳಜಿಯಿಂದ ಈ ಪಿಕ್ಚರ್ನ ಮಾಡಿದ್ದಾರೆ. Vamshi ಹೀರೋ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾರೆ. The entire star cast ಭಾಳ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. I just wish the team all the very best. ದಯವಿಟ್ಟು ಇಂಥ ಒಳ್ಳೆ ಸಿನಿಮಾ ಬಂದಾಗ ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ. All the very best. Thank you.
ಭಾಳ ಒಂದು ದೊಡ್ಡ ವಿಷಯ ಅಂದರೆ ನಮ್ಮ ದೊಡ್ಡ ಮನೆಯಿಂದ ಈಗ ನಿವೇದಿತಾ ಅವರು ಒಂದು ಪ್ರೊಡಕ್ಷನ್ ಮಾಡಿ ನಮ್ಮ ಶಿವಣ್ಣನ ಮಗಳು ಎಲ್ಲ ಹೊಸಬರನ್ನ ಹಾಕೊಂಡು ಒಂದು ಹೊಸ ಥರದ ಒಂದು ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ಏನಂದರೆ ಒಂದು ತಂದೆ ತಾಯಿ ಮಗಂದು ಒಂದು ಸೆಂಟಿಮೆಂಟ್ ಸಿನಿಮಾನ ಭಾಳ ಬೇರೆ ಥರ ಒಂದು ಕಾಮಿಕಲ್ ಪ್ರೆಸೆಂಟೇಷನಲ್ಲಿ ಒಂದು ತುಂಬ ಎಂಡಲ್ಲಿ ಒಂದು ಒಳ್ಳೆ ಒಂದು ಮೆಸೇಜ್ ಇಟ್ಕೊಂಡು ಮಾಡಿದ್ದಾರೆ. It is a very good attempt. ನೀವೆಲ್ಲ ನೋಡಿ ಪಿಕ್ಚರ್ ಎನ್ಕರೇಜ್ ಮಾಡಿ. ಯಾಕಂದರೆ ಆ ಕಾಲದಿಂದ ಪಾರ್ವತಮ್ಮ ಅವ್ರು ಎಷ್ಟೋ ಸಿನಿಮಾ ಮಾಡಿ ಎಷ್ಟೋ ಹೀರೋಯಿನ್ಗಳಿಗೆ, ಡೈರೆಕ್ಟರ್ಗಳಿಗೆ, ಹೀರೋಗಳಿಗೆಲ್ಲ ಚಾನ್ಸ್ ಕೊಟ್ಟಿದ್ದರು. ಈಗ ಮೊಮ್ಮಗಳ ಸಿನಿಮಾ ಮಾಡಿದ್ದಾರೆ. ಒಂದು ಭಾಳ ವಿಶೇಷ ಪ್ರಯತ್ನ ಅನಿಸುತ್ತೆ. ಒಳ್ಳೇದಾಗಲಿ ಎಲ್ಲರಿಗೂ. I wish you all the best. ಹೀರೋಗೆ act ಮಾಡಿರೋ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್.
ಒಂದು ವಿಶೇಷವಾದಂಥ ಪ್ರಯತ್ನ. ನಾವು ಯೂಶ್ವಲಿ ಹೇಳ್ತಾ ಇರ್ತೀವಿ ಹೊಸ ಥರದ್ದು ಹೊಸ ಥರದ್ದು ಅಂತ. ನಿಜವಾಗ್ಲೂ ಒಂದು ಹೊಸ ಥರದ ಪ್ರಯತ್ನವನ್ನು, ಒಂದು ಹೊಸ ರೀತಿಯ ಕತೆ ಹೇಳುವ ವಿಧಾನ ನನಗೆ ಅನಿಸಿದ್ದು. ನಾವೇನೋ ಅಂದ್ಕೊಂಡು ಬಂದ್ವಿ, ಬಟ್ ನನಗಿಲ್ಲಿ ಥಿಯೇಟ್ರ್ ಒಳಗಡೆ ಹೋದ್ಮೇಲೆ ಒಂದು ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಪ್ರಯತ್ನ ಇದು. ನನಗಿಲ್ಲಿ ಫಸ್ಟು ನನಗೆ ಅನಿಸಿದ್ದು ನೋಡಿ, ಈ ಥರದ ಒಂದು ಹೊಸ ಥಾಟ್ಸ್ಗೆ, ಹೊಸ ಪ್ರತಿಭೆಗಳಿಗೆ, ಒಂದು ಹೊಸ ಕನಸುಗಳನ್ನ ಇಟ್ಕೊಂಡು ಬಂದಿರುವಂಥ ನಿರ್ದೇಶಕರಾಗಿರ್ಬೋದು ಮತ್ತು ಆ್ಯಕ್ಟರ್ಸ್ಗಾಗಿರ್ಬೋದು, ಪ್ಲ್ಯಾಟ್ಫಾರ್ಮ್ ಅಂತ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಇವತ್ತು ನಮ್ಮೆಲ್ಲರ ಹೆಮ್ಮೆಯ ಶಿವಣ್ಣನವರ ಬ್ಯಾನರಿನಲ್ಲಿ ನಿವೇದಿತಾ ಶಿವರಾಜ್ಕುಮಾರ್ ಅವರ ನಿರ್ಮಾಣದಲ್ಲಿ ಈ ಥರದೊಂದು ಹೊಸ ಪ್ರತಿಭೆಯನ್ನು ನಮ್ಮಗಳ ಮುಂದೆ ಪ್ರದರ್ಶಿಸುವಂಥ, ನಮ್ಮಗಳಿಗೆ ಅವ್ರನ್ನ ಪರಿಚಯಿಸುವಂಥ ಒಂದು ಕಾರ್ಯಕ್ರಮ ಇದೆ ಗೊತ್ತಾ, ಒಂದು ಕಾರ್ಯ ಇದೆ ಗೊತ್ತಾ, ಬಹಳ ಸತ್ಕಾರ್ಯ ಅದು. ಈ ಥರದೊಂದು ನಾನು ಇಡೀ ಸಿನಿಮಾ ಅಲ್ಲಿಂದ ಇಲ್ಲಿಗೆ ನೋಡ್ಕೊಂಡು ಬರ್ತಾ ಇರ್ಬೇಕಾದ್ರೂ ನಾನು ಅಂದ್ಕೊಂಡಿದ್ದಷ್ಟೇ, ಈ ಸಂಸ್ಥೆ ಯಾಕೆ ತುಂಬ ವಿಶೇಷವಾಗುತ್ತೆ ಅಂತಂತಂದರೆ, ಹೊಸಬರಿಗೆ ಈ ಥರದ ಒಂದು ಪ್ಲ್ಯಾಟ್ಫಾರ್ಮನ್ನು ಸೃಷ್ಟಿ ಮಾಡುವಂಥದ್ದು. ಖಂಡಿತವಾಗ್ಲೂ ಈ ನಿಟ್ಟಿನಲ್ಲಿ ಇದರ ನಿರ್ದೇಶಕರು ಮತ್ತು ಆ್ಯಕ್ಟರು ಇವತ್ತು ಒಂದು ಹೊಸ ನಿರ್ದೇಶಕರು ಮತ್ತು ಒಂದು ಹೊಸ ನಾಯಕ ನಟನ ಎಂಟ್ರಿ ಆಗಿದೆ ಅಂತಂತಂದರೆ ತಪ್ಪಾಗಲ್ಲ. ಈ ಒಂದು firefly ನೋಡಿ, ಎಷ್ಟು ಹೆಸರು ಎಷ್ಟು ಚೆಂದ ಇಟ್ಕೊಂಡಿದ್ದಾರೆ ಅಂತಂತಂದರೆ, ಸಿನಿಮಾದಲ್ಲಿ ಬೇರೆ ಆ್ಯಂಗಲ್ನಲ್ಲಿ firefly ಅಂತ ಹೇಳ್ತೀವಿ. ಆದರೆ ನನಗನ್ಸಿದ್ದು ಈ ಒಂದು ಸಂಸ್ಥೆ ಇದೆಯಲ್ಲ, ಈ ನಿರ್ಮಾಣದ ಸಂಸ್ಥೆ ಒಂದು firefly. ಯಾಕಂತಂದರೆ ಅದರ ಬೆಳಕಿನಲ್ಲಿ ಬಹಳಷ್ಟು ಜನರ ಹೊಸ ಪ್ರಯತ್ನಗಳ, ಹೊಸ ಪ್ರತಿಭೆಗಳನ್ನು ಗುರುತಿಸುವಂಥದ್ದು, ಬೆಳಕು ಚೆಲ್ಲುವಂಥ ಒಂದು ಕೆಲಸ ಇಲ್ಲಾಗಿದೆ. ಖಂಡಿತವಾಗ್ಲೂ ನಾಳೆ ರಿಲೀಸ್ ಆಗ್ತಾ ಇರುವಂಥ ಈ ಸಿನಿಮಾ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುವಂಥ ಎಲ್ಲ ಲಕ್ಷಣಗಳನ್ನು ಇದೆ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ್ ಈ ಥರದ ಸಿನಿಮಾಗಳ ಮೇಲಿದ್ದಾಗ ಮತ್ತೊಂದಿಷ್ಟು ಈ ಥರದ ಹೊಸ ಪ್ರತಿಭೆಗಳು ಬರಲಿಕ್ಕೆ ಕಾರಣವಾಗುತ್ತೆ ಅಂತನ್ನುವಂಥದ್ದು ಒಬ್ಬ ಕಲಾವಿದನಾಗಿ ಮತ್ತು ಒಬ್ಬ ಕನ್ನಡಿಗನಾಗಿ ಅಷ್ಟು ಖುಷಿ ಆಗ್ತಾಯಿದೆ, ಹೆಮ್ಮೆ ಆಗ್ತಾಯಿದೆ. All the best to the entire team of Firefly. ಒಳ್ಳೆಯದಾಗಲಿ. Thank you.